ಪ್ರಧಾನವಾಗಿ ಪಾಠಕರ ಆಶಯ, ಸಂಕಲ್ಪ ನಾವು ಅದನ್ನು ಗುರುತಿಸಬೇಕು. ಪಾಠಕರ ಆಶಯ ಹೇಗೆ ಅಂತ ಕೇಳಿದರೆ, ಪಾಠಕರು ಪ್ರಾಯಶಃ ಹೇಳಿದರೆ ಅವರೆಷ್ಟು ಸ್ಪೆಸಿಫಿಕ್ ಆಗಿರ್ತಾರೆ, ಟು the point ಇರ್ತಾರೆ, ಕೋರ್ ಇರ್ತಾರೆ ಅಂತ ಹೇಳಿದರೆ, ಈಗ ಒಂದು ಪಾತ್ರಕ್ಕೆ ಒಂದು ತಾಳಮದ್ದಲೆ ಆದರೂ ಒಂದು ಅರ್ಥಧಾರಿಯಾಗಿ ಆಯ್ಕೆ ಆಗಬೇಕಿದ್ರೆ ಆ ಪಾತ್ರವನ್ನು ಇಂಥವರು ಮಾತ್ರ ಮಾಡಬಹುದು ಅಂತ ಒಂದು ನಿರ್ಣಯವನ್ನು ಅವರು ಮಾಡಿದರೆ, ಅವರು ಸಿಕ್ಕದೇ ಇದ್ದರೆ ಪ್ರಸಂಗವನ್ನೇ ಬದಲಾಯಿಸ್ತಾರೆ ಅವರು. ಅಂದರೆ ಸಿಕ್ಕಿದವರೊಟ್ಟಿಗೆ ಅರ್ಥ ಹೇಳಿಸುವ, ಸಿಕ್ಕಿದವರನ್ನು ಇಟ್ಟುಕೊಂಡು ಆಟ ಮಾಡುವ ಅನ್ನುವ ಅಡ್ಜಸ್ಟ್ಮೆಂಟ್ ಇಲ್ಲದೇ ಇರುವ, ತುಂಬ ಸ್ಪೆಸಿಫಿಕ್ ಆಗಿ ಹೀಗೆ ಕರೆ ಇರಬೇಕು ಅನ್ನುವ ಸ್ಪಷ್ಟ ಕಲ್ಪನೆ ಇರುವಂತಹ ಒಬ್ಬ ಚಿಂತಕ, ಯಕ್ಷಗಾನದ ಒಬ್ಬ ಪ್ರಾಚಾರ್ಯ, ಒಬ್ಬ ಗುರು. ಆದ್ದರಿಂದ ನಾದಾವಧಾನದ ಮಕ್ಕಳು ಎಲ್ಲೇ ಕಲೀಲಿ, ಅವರು ಕೆನಡಕ್ಕೆ ಹೋಗಿ 28 ದಿವಸ ಕಲಿಸಿ ಬಂದಿದ್ದಾರೆ. ಅಲ್ಲಿ ಕಲಿತ ಮಕ್ಕಳಾಗಲಿ, ಇಲ್ಲಿ ಕಲಿತ ಮಕ್ಕಳಾಗಲಿ, ಆನ್ಲೈನ್ನಲ್ಲಿ ಕಲಿತ ಮಕ್ಕಳಾಗಲಿ, ಎಲ್ಲರೂ ಕೂಡ ಒಂದೇ ಥರನಾಗಿ ಮಟ್ಟು ತಿಟ್ಟುಗಳನ್ನು ಅಭ್ಯಾಸ ಮಾಡಿ ಅದೇ ರೀತಿಯ ಪ್ರಸ್ತುತಿಯನ್ನು ಕೊಡುವುದಕ್ಕೆ ಒಂದು ಯೂನಿಫಾರ್ಮ್ ಸಿವಿಲ್ ಕೋಡ್ ಅಂತ ನಾವೇನು ಗುರುತಿಸ್ತೇವೋ ಆ ರೀತಿಯ ಒಂದು ಬದ್ಧತೆಯನ್ನು ಅವರ ಶಿಷ್ಯಗಣಗಳಲ್ಲಿ ಕಾಮನ್ ಆಗಿ ನಾವು ಕಾಣ್ತೇವೆ. ಒಂದು ಪ್ಯಾರಾಮೀಟರ್ ತುಂಬ ಕಾಮನ್ ಆಗಿದೆ, ಸಮಾನ ಸಂಹಿತೆಯನ್ನು ನಾವು ಕಾಣುತ್ತೇವೆ. ಇದನ್ನು ಕಲ್ಪಿಸಿಕೊಟ್ಟದ್ದೇ ನಾದಾವಧಾನದ ದೊಡ್ಡ ಹೆಗ್ಗಳಿಕೆ. ಒಬ್ಬೊಬ್ಬರು ಶಿಷ್ಯರು ಒಂದೊಂದು ರೀತಿ ಇಲ್ಲ, ಎಲ್ಲ ಶಿಷ್ಯರು ಯಕ್ಷಗಾನದಲ್ಲಿ ಹೇಗಿರಬೇಕು ಹಾಗೇ ಇದ್ದಾರೆ. ಇದನ್ನು ತೋರಿಸಿಕೊಟ್ಟಂತಹ ಅವರ ಶೈಲಿ ಅಥವಾ ಅವರ ಚಿಂತನೆ ಅಥವಾ ಅವರ ಬಹಳ ದೂರದೃಷ್ಟಿತ್ವ, ಇದನ್ನು ನಾವು ಈ ಹೊತ್ತಿನಲ್ಲಿ ಗುರುತಿಸಿ ಗೌರವಿಸಬೇಕಾದ್ದು ಕಲಾವಲಯದಲ್ಲಿರುವಂಥ ಪ್ರತಿಯೊಬ್ಬರು. ಪ್ರಾಯಶಃ ವೈಯಕ್ತಿಕವಾಗಿ ಯೋಚಿಸುವುದಕ್ಕೆ ಹೊರಟ್ರೆ, ಈಗ ನನ್ನಂಥವರು ಒಂದು ಟೆಂಟ್ ಮೇಳಕ್ಕೆ ಪ್ರಸಂಗ ಕೊಡುವಾಗ ನಾವು ಇವತ್ತಿನ ಕಾಲಮಾನದಲ್ಲಿ ಯಾವುದನ್ನೊಂದು ತುಂಬ ಒಳ್ಳೆಯ ಶಬ್ದದಲ್ಲಿ ಹೇಳ್ತೇವೆ, ಗಿಮಿಕ್ಸ್ ಅಂತ. ಅನೇಕ ಗಿಮಿಕ್ಸ್ಗಳನ್ನು ಹಾಕಿ ತುಂಬಿಸಿ ಒಂದು ಕಾಲ್ಪನಿಕ ಪ್ರಸಂಗವನ್ನು ಕೊಡುವವರು. ನಿಜವಾಗಿ ಪಾಠಕರಂಥವರು ನನ್ನನ್ನು ಒಪ್ಪುವುದೇ ಇಲ್ಲ. ಯಕ್ಷಗಾನದ ಕೊಲೆಗಡುಕರಲ್ಲಿ ನಾವು ಅಗ್ರಪಂಕ್ತಿಯರಾಗಿ ಕಾಣುತ್ತೇವೆ. ಆದರೆ ಒಂದು ಆತ್ಮವಿಶ್ವಾಸದಿಂದ, ಒಂದು ಪರಿಶುದ್ಧತೆಯಿಂದ ನಾವು ಹೇಳುದಿದ್ರೆ, ನಾನು ಹೇಳುದಿದ್ರೆ, ತೆಂಕಿನ ಪಾವಂಜೆ ಅಂತ ಮೇಳಕ್ಕೆ ಪೌರಾಣಿಕ ಪ್ರಸಂಗವನ್ನು ಕೊಟ್ಟು ಪರಂಪರೆ ಎಲ್ಲ ವೇಷಗಳನ್ನು ಕಾಣಿಸಿ ಅದನ್ನು ತೋರಿಸಿಕೊಟ್ಟ ಸಾರ್ಥಕತೆ ಇರುವುದರಿಂದ ಮಾತಾಡುವ ಒಂದು ನೈತಿಕತೆ ಉಂಟು ಅಂತ ನಾನು ಭಾವಿಸ್ತೇನೆ. ಅದಲ್ಲದೆ ಇದ್ದರೆ ಶುಭಾಶಂಸನೆಗೆ ನಾನು ಅರ್ಹನೇ ಅಲ್ಲ ಆ ಲೆಕ್ಕದಲ್ಲಿ ಯೋಚಿಸಿದರೆ, ನಾದಾವಧಾನದ ದೂರದರ್ಶಿತ್ವವನ್ನು ಯೋಚಿಸಿದರೆ. ಆದರೆ ಆ ದೃಷ್ಟಿಯಿಂದ ನಾನು ಪೌರಾಣಿಕವನ್ನು ಕೊಡ್ತಾ ಇರುವುದರಿಂದ, ಕಾಲ್ಪನಿಕವನ್ನು ಕಾಣ್ತಾ ಇರುವುದರಿಂದ ಕಾಲವಾಹಿನಿಯಲ್ಲಿ ಎರಡೂ ಬೇಕಾಗುತ್ತದೆ. ನಾವು ಅದನ್ನು ಪರವಿರೋಧ ಚರ್ಚೆ ಮಾಡುವುದಕ್ಕಿದ್ದ ವೇದಿಕೆಯೂ ಇದಲ್ಲ. ಆದರೆ ಮಕ್ಕಳಿಗೆ ಹೇಗೆ ಹಳೆಯದನ್ನು ಕಲಿತು, ಈಗ ಇಲ್ಲಿ ಕಲಿತ ಎಲ್ಲ ಮಕ್ಕಳು ಶುದ್ಧವಾದ ಇವರು ಕಲಿಸಿದ ಯಕ್ಷಗಾನವನ್ನೇ ಮುಂದೆ ಮಾಡ್ತಾರೆ ಅನ್ನೋದಕ್ಕೆ ಕಲಿಸಿದ ಗುರುಗಳಿಗೂ 100ಕ್ಕೆ 100 ಆಶ್ವಾಸನೆ ಕೊಡುವುದಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಕಾಲಮಾನ. ಆದರೆ ಅವನು ಯಾವುದನ್ನೇ ಮಾಡಲಿ, ಎಲ್ಲೇ ಹವ್ಯಾಸವಾಗಿ ಯಕ್ಷಗಾನವನ್ನು ಇರಿಸಿಕೊಂಡಿರಲಿ, ಅವನಿಗೆ ಶುದ್ಧ ಯಕ್ಷಗಾನ, ನಮ್ಮ ಹಿಂದಿನ ಯಕ್ಷಗಾನ ಯಾವುದು ಅನ್ನುವ ಕಲ್ಪನೆ ಅವನಿಗಿರ್ತದೆ. ಅದು ಉಂಟು ಅಂತಾದರೆ ಒಬ್ಬ ಸಹೃದಯಿ, ಒಬ್ಬ ಸಜ್ಜನ ಕಲಾ ಪ್ರೇಕ್ಷಕನಾಗಿ ಈ ಕ್ಷೇತ್ರದಲ್ಲಿ ಅವನು ಉಳಿಯುತ್ತಾನೆ. ಮತ್ತುಳಿದದೆಲ್ಲ ಮತ್ತೆ ಕಲೆಯನ್ನು ಸ್ವೀಕರಿಸುವಾಗ ಒಬ್ಬ ಒಳ್ಳೆಯ ಸಹೃದಯಿ ಪ್ರೇಕ್ಷಕನಾಗಿ ನಿರ್ಮಾಣ ಆಗುತ್ತಾನೆ. ಇದು ಇವತ್ತಿನ ಯಕ್ಷಗಾನಕ್ಕೆ ಬೇಕಾದದ್ದು. ಯಾಕೆಂದರೆ ಯಕ್ಷಗಾನ ಅನ್ನೋದು ಕೂಡ ಎಕನಾಮಿಕ್ಸ್ನಿಂದ ಹೊರತಲ್ಲ.